आवाज दो! ನೌಕರರೇ ಒಂದಾಗಿ, ನೌಕರರೇ ಒಂದಾಗಿ, ನೌಕರರೇ ಒಂದಾಗಿ. We want OPS. We want OPS. We want OPS. ನೌಕರರೇ ಒಂದಾಗಿ, ನೌಕರರೇ ಒಂದಾಗಿ. आवाज दो! आवाज दो! आवाज दो! We want OPS. We want OPS. We want OPS.
ನಾವು ಕರ್ನಾಟಕ ರಾಜ್ಯ NPS ನೌಕರ ಸಂಘ ನಾನು ಅಧ್ಯಕ್ಷನಾಗಿ, ಬೆಳಗಾಂನ ಅಧ್ಯಕ್ಷನಾಗಿ ಮಾತಾಡ್ತಾ ಇದ್ದೇನೆ. ಇವತ್ತು ಕರ್ನಾಟಕದಾದ್ಯಂತ ಸರ್ಕಾರಿ ನೌಕರರು ಕಪ್ಪು ಕಪ್ಪು ಬಟ್ಟೆ ಧರಿಸೋದ್ರ ಮೂಲಕ ಮೊನ್ನೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ಯೂನಿಟರಿ ಪೆನ್ಷನ್ ಸ್ಕೀಮ್ ಅನ್ನು NPS ಹೋರಾಟಕ್ಕೆ ಪ್ರತಿ ದೇಶದ ಮೂಲೆ ಮೂಲೆ ಭಾಗದಲ್ಲಿ ಎಲ್ಲಾ ಸರ್ಕಾರಿ ನೌಕರರು ಕೂಡ ಹೋರಾಟ ಮಾಡೋದ್ರ ಮೂಲಕ ಸೆಂಟ್ರಲ್ ಗೌರ್ಮೆಂಟ್ ನ ಒಂದು ಅವರ ಗಮನವನ್ನು ನಮ್ಮ NPS ನ ತಮ್ಮ ನೆಗೆಟಿವ್ನೆಸ್ ನ ಹೇಳೋದಕ್ಕೆ ಪ್ರಣಾಳಿಕೆಯಲ್ಲಿ ಮೊನ್ನೆ ಡೆಲ್ಲಿಯಲ್ಲೆಲ್ಲ ಹೋರಾಟ ಮಾಡಿ, ವೋಟ್ ಫಾರ್ OPS ಅಂತ ಅಭಿಯಾನ ಎಲ್ಲ ಸ್ಟೇಟ್ ಲೆವೆಲ್ ಎಲ್ಲ ಮಾಡಿ, ನಮ್ಮ ಹೋರಾಟಕ್ಕೆ ಒಂದು ಪ್ರತಿಫಲವಾಗಿ ಸೆಂಟ್ರಲ್ ಗೌರ್ಮೆಂಟ್ ಸ್ಪಂದಿಸಿ UPS, UPS means Union Public ಅಲ್ಲ Unitary Pension Scheme system ತಂತು. ಆ ಸಿಸ್ಟಮ್ ನಲ್ಲಿ ಅದು NPS ನ ಒಂದು ಭಾಗ, NPS ನ ಒಂದು ಸಬ್ಸ್ಟಿಟ್ಯೂಟ್ ಅಷ್ಟೇ ಹೊರತು that is not give in permanent solution for the as like the OPS. OPS ಅಲ್ಲಿ ಓಲ್ಡ್ ಪೆನ್ಷನ್ ಸ್ಕೀಮ್ ಇತ್ತು, ಅದೇ ತರ ಕೊಡಿ ಅಂತ ನಾವು ಸರ್ಕಾರಕ್ಕೆ, ಸೆಂಟ್ರಲ್ ಗೌರ್ಮೆಂಟ್ ಮನವಿ ಮಾಡ್ತಾ ಇದೀವಿ. ಅದಕ್ಕೆ National Movement for Old Pension Scheme, NMOPS, ಅದು ಸೆಂಟ್ರಲ್ ಅಲ್ಲಿ ಮಾಡ್ತಾ ಇದೆ. ಅದು ಓಲ್ ಓವರ್ ಭಾರತಾದ್ಯಂತ ನಡೀತಾ ಇದೆ. ಅದಕ್ಕೆ ನಮ್ಮ ಸ್ಟೇಟ್ ಅಲ್ಲಿ ಅಂತ NPS, new pension scheme ನಲ್ಲಿ ನಡೆದ ನಮ್ಮ ಸಂಘ ಇದು ಕೂಡ ಸಪೋರ್ಟ್ ಮಾಡ್ಬಿಟ್ಟು ದೇಶಾದ್ಯಂತ ಕಪ್ಪು ಬಟ್ಟೆಗಳನ್ನು ಧರಿಸೋದ್ರ ಮೂಲಕ Unitary Pension Scheme Delhi central government Modi ಅವರು ಮೊನ್ನೆ ತಂದಂತ ಸ್ಕೀಮ್ ಅನ್ನು ಕ್ಯಾನ್ಸಲ್ ಮಾಡಿ ಎಲ್ಲರಿಗೂ OPS ಅನ್ನು ಕೊಡ್ಬೇಕಂತ ನಾವು ಪ್ರೆಸರ್ ಮಾಡ್ತಾ ಇದ್ದೀವಿ. ಈ ಪ್ರೆಸರ್ ಮೂಲಕ ನಾವು ವೋಟ್ ಫಾರ್ OPS ಅಂತ ಫ್ರೀಡಂ ಪಾರ್ಕ್ ಅಲ್ಲಿ NPS association ಮಾಡಿದಾಗ, this is the state matter, this is not the central matter. Central matter ಅಲ್ಲಿ UPS, Unitary Pension Central ತಂದಿದೆ. The NPS is the state matters. Congress government ನಮ್ಮ ವೋಟ್ ಫಾರ್ OPS ಅಭಿಯಾನದ ಒಂದು ತೀಕ್ಷ್ಣತೆಯನ್ನು ನೋಡಿ ಅದು ತಮ್ಮ ಪ್ರಣಾಳಿಕೆಯಲ್ಲಿ ಸೇರಿಸಿದೆ. ಕಾಂಗ್ರೆಸ್ ಗೌರ್ಮೆಂಟ್ ಆರನೇ ಪ್ರಣಾಳಿಕೆ ಮೂಲಕ NPS ಅನ್ನು ತೆಗೆದು OPS ಕೊಡ್ತೀನಿ ಅಂತ ಪ್ರಣಾಳಿಕೆಯಲ್ಲಿ ಸಿದ್ದರಾಮಯ್ಯ ಸಾಹೇಬರು ಅವರು ಕಾಂಗ್ರೆಸ್ ಇಂದ ಪ್ರಾಮಿಸ್ ಮಾಡಿದ್ರು. ಅದೇ ತರ ನಮ್ಮ ಸ್ಟೇಟ್ ಲೆವೆಲ್ ಕೂಡ ನಾವು ಹತ್ತಾರು ಮೀಟಿಂಗ್ ಆಗಿದೆ. ಸಿದ್ದರಾಮಯ್ಯ ಸಾಹೇಬರು ಸದ್ಯಕ್ಕೆ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಒಂದು ಹತ್ತಾರು ಮೀಟಿಂಗ್ ಆಗಿದ್ದಾವೆ. ಅವರು ಕೂಡ ಪ್ರಾಮಿಸ್ ಮಾಡಿದ್ರು. ಅವರು they want to postpone the things. ಅವ್ರು ಏನಾದ್ರು ಪ್ರತಿ ಸಲ ಮೀಟಿಂಗ್ ಕರೆದು ಕರೆದು ಕೂಡ ಕಮಿಟಿಗಳು ಚೇಂಜ್ ಮಾಡ್ತಾ ಇದ್ದಾರೆ. ಡೇ ಬೈ ಡೇ ಕಮಿಟಿಗಳು ಚೇಂಜ್ ಮಾಡ್ತಾರೆ. ಈ ಕಮಿಟಿ ಏನಾಗುತ್ತೆ ಅಂದ್ರೆ, ಒಂದು ಸೆಂಟ್ರಲ್ ಗೌರ್ಮೆಂಟ್ ಒಂದು ಮಾಹಿತಿ ಕೊಡಿದ್ರು.
ಈ ಒಂದ್ ವೇಳೆ ಸೆಂಟ್ರಲ್ ಗೌರ್ಮೆಂಟ್ ಪ್ರಕಾರ ಸ್ಟೇಟ್.
ಗೌರ್ಮೆಂಟ್ UPS ಅನ್ನ ಅನುಮೋದನೆ ಮಾಡಕ
ಅಡಾಪ್ಟ್ ಮಾಡ್ಕೊಬಹುದು. ಸೆಂಟ್ರಲ್ ಗೌರ್ಮೆಂಟ್ ಅಡಾಪ್ಟ್ ಆಗಿದೆ, that can be same will adapt ಅಂತ ಸ್ಟೇಟ್ ಗೌರ್ಮೆಂಟ್ ಅಡಾಪ್ಟ್ ಮಾಡ್ಕೊಬಹುದು. But we, as per the promise of the Congress government, as ಪ್ರಣಾಳಿಕೆ 6ರಲ್ಲಿ ಹೇಳ್ದಂಗೆ, ಅದ್ರ ಪ್ರಕಾರ NPS ತೆಗೆದು OPS ಅನ್ನು ಕೊಡ್ಬೇಕಂತ ನಾವು ಕರ್ನಾಟಕದಲ್ಲಾಗ್ಲಿ ಸೆಂಟ್ರಲ್ ಆಗಲಿ, we want OPS only, not unit UPS ಆಗ್ಲಿ, OPS ಆಗ್ಲಿ, NMS ಆಗ್ಲಿ, ಏನು whatever the scheme we don't want. We want in the security. We are employees of the all the government employees. We are struggled in the corona period, we like the soldiers. Okay, we have to respect. We have to, after retirement, we have to get the respect in the society. That's why we are UPS ಇಲ್ಲ ಅದು, that is also subject to the market risk.
ನೌಕರರ ಪರವಾಗಿಲ್ಲ ಅಣ್ಣ UPS.
Not previously what was done is the NPS, that is subject to the market risk. This scheme is also the subject to market risk. That is only give the only 10,000 as a substitute on the fixed salary ಕೊಡ್ತೀವಿ, 50% ಕೊಡ್ತೀವಿ ಅಂತ ಕೇಳ್ತಾರೆ. OPS NPS ಬಹಳ ಡಿಫ್ರೆನ್ಸ್ ಆಗುತ್ತೆ. ಇದು ಕೂಡ ಸಬ್ಜೆಕ್ಟ್ ಮಾರ್ಕೆಟ್ ಅಂದ್ರೆ ನಾವು subject market, we don't want to invest that money in the market level. We are to save our guards, our employees.
Okay sir, ತಮ್ಮ ಪರಿಚಯ ಬಿಡಿ.
ನನ್ನ ಹೆಸರು NT Lokesh ಅಂದ್ಬಿಟ್ಟು, ನಾನು ಜಿಲ್ಲಾ ನ್ಯಾಯಾಲಯದಲ್ಲಿ ಸೀನಿಯರ್ ಶಿರಸ್ತ ವರ್ಕ್ ಮಾಡ್ತೀನಿ. ಮತ್ತೆ ಬೆಳಗಾಂ ಜಿಲ್ಲಾ NPS ನೌಕರ ಸಂಘದ ಅಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಇವರೆಲ್ಲ ನಮ್ಮ ಎಂಪ್ಲಾಯ್ಸ್ ಎಲ್ಲ ಜೊತೆ ಸೇರಿ ನಾವು ಈ ತರ ಕಪ್ಪು ಬಟ್ಟೆ ಧರಿಸೋ ಮೂಲಕ ಒಂದು ನಾವು ಸೆಂಟ್ರಲ್ ಗೌರ್ಮೆಂಟ್ ಮತ್ತು ಸ್ಟೇಟ್ ಗೌರ್ಮೆಂಟ್ಗೆ ಗಮನ ಸೆಳೆಯೋದಕ್ಕೋಸ್ಕರ ಈ ಪ್ರೋಗ್ರಾಮ್ ಮಾಡಿದೀವಿ. ಇದು ಈ ತರ ಪ್ರೋಗ್ರಾಮ್ಸ್ಗಳು ಎಲ್ಲ ಪೊಲಿಟಿಷಿಯನ್ಸ್ ಅಪ್ಲೈ ಆಗಿಲ್ಲ, ಪೊಲಿಟಿಷಿಯನ್ಸ್ ಯಾರಿಗೂ ಅಪ್ಲೈ ಆಗಿಲ್ಲ. The greatest higher level of the officers apply ಆಗ್ತಾ ಇಲ್ಲ. IAS, IPS ಎಲ್ಲರಿಗೂ ಅಪ್ಲೈ ಆಗ್ತಾ ಇಲ್ಲ. This only employees, the C category and D grade employees apply ಆಗ್ತಾ ಇದೆ. They have to, our policy makers, they have to think about the lower levels employees and give the security for them. All the facilities of the government given to the IAS level, IPS, higher level ಕೊಡ್ತಾ ಇದ್ದಾರೆ. They not given the C category and D group employees, they not given the importance. We want security for our life and respect after retirement. That's why we are struggling for getting the OPS.
ಒಂದು OPS ಕೊಡಬೇಕಂತ ಹೇಳ್ಬಿಟ್ಟು ಇಡೀ ದೇಶದಾದ್ಯಂತ ಸಂಚಲನ ಮೂಡಿಸಿರ್ತಕ್ಕಂಥ ಹೋರಾಟಗಳು ನಡೆದಿದೆ. ಮುಖ್ಯವಾಗಿ NMOPS ಅಂತ ಏನಿದೆಯಲ್ಲ, ಅದರ ಮುಂದಾಳತ್ವದಲ್ಲಿರ್ಬೋದು, ಅಟೇವಾ ಮುಂದಾಳತ್ವದಲ್ಲಿರ್ಬೋದು, ಅಥವಾ ಇನ್ನೊಂದಿದೆ ನಮ್ಮದು National Old Pension Restoration Front ಅಂತ ಹೇಳ್ಬಿಟ್ಟು ಒಂದಿದೆ, ಅದು ಇರ್ಬೋದು. ಲಾಸ್ಟ್ ಟೈಮು ನಾವು ಇದೇ ತಿಂಗಳು 5ನೇ ತಾರೀಕಿಂದ ಸ್ಟಾರ್ಟ್ ಆಯಿತು. ನಿನ್ನೆ ಟೀಚರ್ಸ್ ಡೇ ಆಯಿತು. ಟೀಚರ್ಸ್ ಡೇಯಿಂದ ಹಿಡ್ಕೊಂಡ್ಬಿಟ್ಟು ಮುಂದಿನ ತಿಂಗಳು 5ನೇ ತಾರೀಕಿನವರೆಗೆ, ಅಂದರೆ ಮುಂದಿನ ತಿಂಗಳು 5ನೇ ತಾರೀಕು ಅಂತಾರಾಷ್ಟ್ರೀಯ ಏನು ಶಿಕ್ಷಕರ ದಿನಾಚರಣೆ ಇದೆ. ಅದ್ರ ಭಾಗವಾಗಿ ಹೋದ ವರ್ಷ ನಾವು ಇಡೀ ಭಾರತದಾದ್ಯಂತ ನಾವು ಕಾಶ್ಮೀರದಿಂದ ಹಿಡಿದು, ಕನ್ಯಾಕುಮಾರಿಯಿಂದ ಹಿಡಿದು, ಅಸ್ಸಾಮಿಂದ ಹಿಡಿದು, ಗುಜರಾತಿಂದ ಹಿಡಿದು ಎಲ್ಲರೂ ಕೂಡ ಒಂದು ತಿಂಗಳ ಕಾಲ ಎಲ್ಲ ಕಡೆ ನಾವು ಪ್ರೆಸ್ ಮೀಟ್ಗಳನ್ನು ಮಾಡಿ, ರ್ಯಾಲಿಗಳನ್ನು, ನೂರಾರು ಸಾವಿರಾರು ರ್ಯಾಲಿಗಳನ್ನು ಮಾಡಿ, ನೇರವಾಗಿ ಡೆಲ್ಲಿಗೆ ಹೋಗಿ 5ನೇ ತಾರೀಕು ಅಲ್ಲಿ ಕೂಡಿದ್ವಿ. ಮತ್ತು ಹೋದ ವರ್ಷನೇ 1ನೇ ತಾರೀಕು ಅಕ್ಟೋಬರ್ ಚರಿತ್ರಾರ್ಹವಾಗಿರ್ತಕ್ಕಂಥ ಒಂದು ಶಂಖನಾದ್ ರ್ಯಾಲಿ ಅಂತಕ್ಕಂಥದ್ದನ್ನು NMFS ಅಡಿಯಲ್ಲಿ ಮಾಡಿದ್ವಿ. ಸುಮಾರು ಒಂದು 15 ಲಕ್ಷ ಜನ ನಾವು NPS ನೌಕರರನ್ನು ಸೇರಿಸಿದ್ವಿ. ಈ ವರ್ಷನೂ ಕೂಡ ನಾವು ಮಾಡೋರಿದ್ದೀವಿ. ನಮ್ಮ ಕೂಗನ್ನು ಕೇಳಿಸ್ಕೊಳ್ಳದೆ ಇದ್ದರೆ ಸುಮಾರು ಒಂದು 20-25 ಲಕ್ಷ ಜನ ನಾವು NPS ನೌಕರರನ್ನು ಕೂಡಿಸಿಬಿಟ್ಟು ನಾವು ಒಂದು ದೊಡ್ಡ ಒಂದು ರ್ಯಾಲಿಯನ್ನು ಮಾಡ್ತಾ ಇದ್ದೀವಿ. ಆ ಒಂದು ರ್ಯಾಲಿ, ಆ ಒಂದು ಹೋರಾಟಗಳ ಫಲವಾಗಿಯೇ ಇವತ್ತು ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ಈ ಒಂದು OPS ಅಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಮಾಡಿದೆಯೇ ಹೊರತಾಗಿ ಅಲ್ಲಿ ಸಂಪೂರ್ಣವಾಗಿರ್ತಕ್ಕಂಥ OPS ಅನ್ನ ಜಾರಿ ಮಾಡಿಲ್ಲ. ಇದರಲ್ಲಿ ಅವರು ಏನೇ ಮಾಡಲಿ, NPS ಇರಲಿ, UPS ಇರಲಿ, ಅಥವಾ ಬೇರೆ GPS ಅಂತೇಳಿದೆ, CPS ಅಂತೇಳಿದೆ, ಮೊನ್ನೆ UPS ಅಂತ ಮಾಡಿದ್ದಾರೆ. ಇವೆಲ್ಲವೂ ಕೂಡ ಸ್ವಲ್ಪ ಬದಲಾವಣೆ ಅಥವಾ ಹೋರಾಟದ ಪ್ರತಿಫಲದಿಂದನೇ ಅವರು ಮಾಡಿರ್ತಕ್ಕಂಥ ಬದಲಾವಣೆಗಳು. ನಾವು ಅದಕ್ಕೆ ಸ್ವಾಗತಿಸ್ತೀವಿ. ಆದರೆ ನಮ್ಮ ಹೋರಾಟ ಒಂದೇ ಇದೆ.
ಪೂರ್ಣ ಪ್ರಮಾಣ
ನಮಗೆ ಬೇಕಾಗಿರೋದು ಯಾವುದೇ ಬದಲಾವಣೆ ಇಲ್ದಂಗೆ ಯಥಾವತ್ತಾಗಿ OPS ಅನ್ನ ಇಡೀ ರಾಷ್ಟ್ರದಾದ್ಯಂತ ಜಾರಿ ಮಾಡ್ಬೇಕನ್ನೋಂಥದ್ದು ಎಲ್ಲ ನೌಕರರ ಒಂದು ಒಗ್ಗಟ್ಟಿನ ಒಂದು ಹೋರಾಟ ನಮ್ಮದು. ಅದು ಎಲ್ಲಿವರೆಗೂ ನಮಗೆ OPS ಜಾರಿ ಆಗೋದಿಲ್ಲೋ ಅಲ್ಲಿವರೆಗೂ ನಮ್ಮ ಹೋರಾಟ ನಿರಂತರವಾಗಿರ್ತತೆ. ಕೊನೆಯದಾಗಿ ನೀವು ನೋಡಿದ್ದೀರಾ, ಇದು ಒಂದು ರಾಜಕೀಯ ಒಂದು ಸುದ್ದಿಯಾಗಿ ಕೂಡ ಇತ್ತೀಚೆಗೆ ಇಂಡಿಯಾದಲ್ಲಿ ಬೆಳೆದಿದೆ. ಮೊನ್ನೆ ನಮ್ಮ ಕರ್ನಾಟಕದಲ್ಲೂ ಕೂಡ ಆರನೇ ಒಂದು ಡಿಮ್ಯಾಂಡ್ ಆಗಿ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಮ ಕಾಂಗ್ರೆಸ್ ಗೌರ್ಮೆಂಟು ಎಲೆಕ್ಷನ್ನ ನೀತಿ ಸಮಿತಿಯಲ್ಲೂ ಕೂಡ ಹಾಕಿತ್ತು. ಈಗ ಸುಮಾರು ಏಳೆಂಟು ಮೀಟಿಂಗ್ಗಳಾಗಿದೆ CM ಸಾಹೇಬರ ಜೊತೆಗೆ ನಮ್ಮದು. ನಾವು ಖಂಡಿತ ನಾವು ನಿಮಗೆ ಮಾತು ಕೊಟ್ಟಿದ್ದೇವೆ, ನಮ್ಮ ಮಾತನ್ನು ಉಳಿಸ್ಕೊಳ್ತೀವಿ ಅಂತ ಹೇಳ್ಬಿಟ್ಟು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ.
UPS ತಮ್ದು ವಿರೋಧ ಐತೆ.
UPSಗೆ ಕಡಾಖಂಡಿತವಾಗಿ ಇಡೀ ಭಾರತದಾದ್ಯಂತ ಎಲ್ಲ NPS ನೌಕರರ ವಿರೋಧ ಇದೆ. ಅದು ಅದರ ಒಂದು ಮುಂದಿನ ರೂಪ ಅಷ್ಟೇ, ಅದು ಬದಲಾವಣೆ ಅಲ್ಲ. ನಮಗೆ ಬೇಕಾಗಿರುವುದು ನಿಚ್ಚಳವಾಗಿರ್ತಕ್ಕಂಥ, ನಿಶ್ಚಿತವಾಗಿರ್ತಕ್ಕಂಥ ಓಲ್ಡ್ ಪೆನ್ಷನ್ ಸ್ಕೀಮ್ ಅಷ್ಟೇ. We want, we want, we want.
ತಮ್ಮ ಹೆಸರೇ ಬಿಡ್ರಿ.
ಸರ್, ಅಶೋಕ್ ಅಂತೇಳಿ ನನ್ನ ಹೆಸರು. ನಾನು ಸದ್ಯ ಕರ್ನಾಟಕ ರಾಜ್ಯ ಸರ್ಕಾರಿ NPS ನೌಕರ.